ನಾವಿವತ್ತು ಹಂಪಿಯಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಶಿವನ ದರ್ಶನನೂ ಮಾಡ್ಕೊಂಡಂಗಾಗುತ್ತೆ, ಹಾಗೆ ಹಳೆ ಕಾಲದ ದೇವಸ್ಥಾನ ಜಸ್ಟ್ ಶೋ ನೋಡೋಣ, ಹಾಗೆ ನೀವು ನೋಡಿ. ಆ್ಯಕ್ಚುಲಿ ಇವರಿಗೆ thanks ಹೇಳ್ಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸ್ವಚ್ಛವಾಗಿ ಇರಿಸ್ಬಿಟ್ಟು ಚೆನ್ನಾಗಿ ಕಾಣಕ್ಕಂದ್ರೆ ಇಲ್ಲಿ ಇವರೇ ಕಾರಣ. ಆಯ್ತು ಸರ್, ಶಿವನ ದೇವಸ್ಥಾನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಹಂಪಿಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಕೆತ್ತನೆ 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 ಎಲ್ಲ. ನೀರು ಸೆಂಟ್ರಲ್ಲಿ ಶಿವನ ಒಂದು ವಿಗ್ರಹ ಇದೆ ಅನಿಸುತ್ತೆ. ಸುತ್ತ ನೀರು ತುಂಬಿಕೊಂಡಿದೆ. ಶಿವನ ವಿಗ್ರಹ ನೋಡೋಕ್ಕೆ ನೀರಲ್ಲಿ ಹೋಗ್ಬೇಕು ನೋಡಿ, ನೀರು ಎಷ್ಟೊಂದು ತುಂಬಿಕೊಂಡಿದೆ, ನೀರಲ್ಲೇ ಹೋಗ್ಬೇಕು. ಹಾಂ, ಅಂತದ್ದು ದೇವರ ದರ್ಶನ ಪಡ್ಕೊಂಬಂದ್ವಿ. ಶಿವನ ದರ್ಶನ ಏನಾಯಿತು, ಇದ್ರ ಬಗ್ಗೆ ಸಣ್ಣದಾಗಿರೋ ಮಾಹಿತಿ ಮುಂದ್ಗಡೆ ಹಾಕಿದ್ದಾರೆ, ಅದನ್ನು ಓದ್ಬಿಟ್ಟೆ ಹೇಳ್ತೀನಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. Welcome to my new video. ಹಂಪಿಯ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಹಂಪಿಯಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಶಿವನ ದರ್ಶನನೂ ಮಾಡ್ಕೊಂಡಂಗಾಗುತ್ತೆ, ಹಾಗೆ ಹಳೆ ಕಾಲದ ದೇವಸ್ಥಾನ ಜಸ್ಟ್ ಶೋ ನೋಡೋಣ, ಹಾಗೆ ನೀವು ನೋಡಿ. ಸೊ ವಿಡಿಯೋ ಮಾಡೋಣ, ಬನ್ನಿ ಹೋಗೋಣ ಮುಂದ್ಗಡೆ. ತುಂಬ ಹಳೆ ಕಾಲದ ದೇವಸ್ಥಾನ, ಹಾಗೆ ನೆಲಕ್ಕಿಂತ ಕೆಳಮಟ್ಟದಲ್ಲಿದೆ ಅಂತ ಇಲ್ಲಿನ ಜನ ಹೇಳ್ತಿದ್ದಾರೆ. ಬಟ್ ಆಗಿನ ಕಾಲದಲ್ಲಿ ಯಾವ ರೀತಿ ದೇವಸ್ಥಾನ ಇತ್ತು ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಬನ್ನಿ ನೋಡ್ಕೊಂಬರೋಣ. ಫಸ್ಟ್ ಟೈಮ್ ನಾನು ಇಲ್ಲಿ ವಿಸಿಟ್ ಮಾಡ್ತಾ ಇರೋದು. ಆದರೂ ಜನ ಬರ್ತಾವ್ರೆ ನೋಡೋಕ್ಕೆ, ತುಂಬ ಜನ ಬರ್ತಾ ಇದ್ದಾರೆ. ಈಗ ನಾವು ಎಂಟ್ರಿ ಕೊಡೋಣ ಬನ್ನಿ. ನೆಲದ ಮಟ್ಟಕ್ಕಿಂತ ಕೆಳಗಿದೆ. ಆ್ಯಕ್ಚುಲಿ ಇವರಿಗೆ thanks ಹೇಳ್ಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಸ್ವಚ್ಛವಾಗಿ ಇರಿಸ್ಬಿಟ್ಟು ಚೆನ್ನಾಗಿ ಕಾಣಕ್ಕಂದ್ರೆ ಇಲ್ಲಿ ಇವರೇ ಕಾರಣ. ಆಯ್ತು ಸರ್, ಆ್ಯಕ್ಚುಲಿ ಇವರಿಂದನೇ ಇಲ್ಲಿ ತುಂಬ ಸ್ವಚ್ಛವಾಗಿ ಕಾಣಿಸ್ತಿದೆ. Thank you so much. ಶಿವನ ಶಿವನ ದೇವಸ್ಥಾನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ನಿಜ ದೇವಸ್ಥಾನ ಭೂಮಿಯ ಮಟ್ಟಕ್ಕಿಂತ ಸ್ವಲ್ಪ ಕೆಳಗಡೆ ಇದೆ. ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ತುಂಬ ಜನ ಕೂಡ ಬಂದವರೇ ಇಲ್ಲಿ ಈ ದೇವಸ್ಥಾನ ನೋಡಲಿಕ್ಕೆ.
ಈ ಹಂಪಿಯಲ್ಲಿ ಎಲ್ಲಿ ನೋಡಿದ್ರು ಕೂಡ ಕೆತ್ತನೆ ಕೆತ್ತನೆ ಕೆತ್ತನೆ, ಎಲ್ಲ ಕಡೆ ಕೆತ್ಬಿಟ್ಟು ಒಂದು ಸುಂದರವಾದ ಒಂದು ಶೇಪನ್ನು ಕೊಟ್ಟಿದ್ದಾರೆ. ನೋಡೋಕ್ಕೂ ಕೂಡ ತುಂಬ ಅದ್ಭುತವಾಗಿದೆ. ಎಲ್ಲ ಪ್ಲೇಸ್ಗಳು ಕೂಡ ಸ್ವಲ್ಪ ಸ್ವಲ್ಪ ಹಾಳಾಗಿದೆ. ಸ್ವಲ್ಪ ಸ್ವಲ್ಪ ಅನ್ನೋಕ್ಕಿಂತ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿನೇ ಹಾಳಾಗಿದೆ. ಇನ್ನೂ ಸ್ವಲ್ಪ ಸ್ವಲ್ಪ ಮಾತ್ರ ಚೆನ್ನಾಗಿದೆ. ಅದನ್ನು ಉಳಿಸ್ಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ಗೆ ತೋರಿಸ್ಬೋದು. ಮುಂಚೆ ಪೂರ್ವಜರು ಈ ಥರ ಇದ್ದರು, ಇವಾಗ ಜನ್ರೇಷನ್ ಚೇಂಜ್ ಆಗಿ ಟೆಕ್ನಾಲಜಿ ಬಂದಿತ್ತು. ಬಟ್ ಅವತ್ತು ಯಾವುದೇ ರೀತಿಯ ಟೆಕ್ನಾಲಜಿ ಇದ್ದಿಲ್ಲ ಆ ಟೈಮಲ್ಲಿ. ಬಟ್ ಆಗಿನ ಕಾಲದಲ್ಲಿ ಫಾರ್ವರ್ಡ್ ಅನ್ನೋಕ್ಕಿಂತ ಕೆತ್ತನೆಗಳು, ಹಾರ್ಡ್ ವರ್ಕ್ ಮಾಡ್ತಾಯಿದ್ರು. ಇವಾಗೆಲ್ಲ ಸ್ಮಾರ್ಟ್ ವರ್ಕ್ ಆಗಿದೆ. ಬನ್ನಿ ದೇವಸ್ಥಾನ ನೋಡೋಣ. ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಇಲ್ಲಿ. ಓಹೋ, ನೀರೊಳಗಡೆ ಇದೆ. ಓ, ನೀರಿದೆ ಗುರು. ನೀರು ಸೆಂಟ್ರಲ್ಲಿ ಶಿವನ ಒಂದು ವಿಗ್ರಹ ಇದೆ ಅನಿಸುತ್ತೆ. ನೋಡೋಣ.
अंकल अंदर पूरा डीप होके पानी भरा हुआ है।
ಬನ್ನಿ ಕಿದರ್.
अंदर बहुत बड़ा।
ಓಕೆ, ಟೀಕೆ. ನೀರಲ್ಲಿ ಹೋಗ್ಬೇಕು, ನಿಧಾನಕ್ಕೆ ಹೋಗೋಣ. ಹರ ಹರ ಮಹಾದೇವ. ಸುತ್ತ ನೀರು ತುಂಬಿಕೊಂಡಿದೆ ಗುರು ಇಲ್ಲಿ. ಇದು ಒಂದು ಅದ್ಭುತ ಗುರು. ಹಾಳ ಇದೆನಾ ನೋಡಬೇಕು. ದೇವರೇ ಕಾಪಾಡಪ್ಪ. ನಂದಿ ವಿಗ್ರಹ, ನಂದಿ ಶಿವನ ಮುಂದೆ ಎಲ್ಲ ದೇವಸ್ಥಾನದಲ್ಲೂ ಇದ್ದೇ ಇರುತ್ತೆ. ಅದು ನೀರೊಳಗಡೆ ತಣ್ಣ ಕೂತ್ಕೊಂಡಿದೆ. ಮೀನುಗಳು ಮೀನುಗಳು ಕೂಡ ಇದೆ ಸಣ್ಣ ಸಣ್ಣದು. ಮೈ ಗಾಡ್, ಪ್ಯಾಂಟೆಲ್ಲ ತೊಯ್ಕೊಂಡೋಯ್ತು ಗುರು. ನೀರೆಲ್ಲ ನೀರು, ಸುತ್ತು ನೀರು ತುಂಬಿಕೊಂಡಿದೆ.
ನೀರು
ಜನ ಬರ್ತಾ ಇದ್ದಾರೆ.
Wait, wait, wait. Let the people come out. ये पानी पानी
Sir please side. ಓಹ್, ಶಿವನ ಶಿವನ ದರ್ಶನ ಮಾಡ್ಕೊಳ್ಳಿ. ಹರ ಹರ ಮಹಾದೇವ. ಬಟ್ ಆಲ್ರೆಡಿ ಸ್ವಲ್ಪ
Wait, wait, wait. Let the people come out. ये पानी पानी नहीं.
ಮ್ಯಾಮ್ ಸ್ವಲ್ಪ ಸೈಡ್ ಆಗ್ತೀರಾ ಸರ್? ಸ್ವಲ್ಪ ವೆರಿ ಓಕೆ.
ಓಕೆ, ಟೀಕೆ. ಶಿವನ ವಿಗ್ರಹ ನೋಡೋಕ್ಕೆ ನೀರಲ್ಲಿ ಹೋಗಬೇಕು ನೋಡಿ, ನೀರು ಎಷ್ಟೊಂದು ತುಂಬಿಕೊಂಡಿದೆ. ಇದು ಭೂಮಿಯ ಮಟ್ಟಕ್ಕಿಂತ ಕೆಳಗಡೆ ಭಾಗ ಆಗಿರೋದ್ರಿಂದ ಇಲ್ಲಿ ನೀರು ಬರ್ತಾ ಇದೆ ಅನ್ಸುತ್ತೆ. ಅದರಲ್ಲೂ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ ನೀರಲ್ಲೇ ಕೂಡ. ಬನ್ನಿ ಹೊರಗಡೆ ಹೋಗೋಣ. ಸೊ ದೇವರ ದರ್ಶನ ಪಡ್ಕೊಂಡ್ರಿ ಅಲ್ವಾ? ಮಾಡಿಸಿದ್ದೀನಿ ದರ್ಶನ, ಮತ್ತೆ ನೀರಲ್ಲೇ ಹೋಗ್ಬೇಕು.
இது அப்படிதான், இது கீழே இருக்கான் இது ஆல்மோஸ்ட்.
ಹಾಂ, ಅಂತಂದು ದೇವರ ದರ್ಶನ ಪಡ್ಕೊಂಬಂದ್ವಿ. ಶಿವನ ದರ್ಶನ ಮಾಡ್ಕೊಂಡ್ರಲ್ಲ ಗುರು, ಬನ್ನಿ ಮುಂದೆ ಹೋಗೋಣ. ಶಿವನ ದರ್ಶನ ಏನಾಯಿತು, ಇದ್ರ ಬಗ್ಗೆ ಸಣ್ಣದಾಗಿರೋ ಮಾಹಿತಿ ಮುಂದ್ಗಡೆ ಹಾಕಿದ್ದಾರೆ, ಅದನ್ನು ಓದ್ಬಿಟ್ಟೆ ಹೇಳ್ತೀನಿ, ಓಕೆನಾ? ಬನ್ನಿ, ಇತಿಹಾಸ ಇದೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಂಪಿಯಲ್ಲಿ ಬರುವಂತಹ ಶಿವನ ದೇವಸ್ಥಾನದ ಬಗ್ಗೆ ಸಣ್ಣದಾಗಿ ಇತಿಹಾಸ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಓದ್ಬಿಟ್ಟೆ ಹೇಳ್ಬಿಡ್ತೀನಿ ಡೈರೆಕ್ಟಾಗಿ. ಶಾಸನದಲ್ಲಿ ಪ್ರಸನ್ನ ವಿರೂಪಾಕ್ಷ ಎಂದು ಕರೆಯಲಾಗಿರುವ ಈ ಶಿವ ದೇವಾಲಯವನ್ನು ನೆಲಸ್ತರದ ದೇವಾಲಯ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಏಕೆಂದರೆ ಈ ದೇವಾಲಯವು ಈಗಿನ ನೆಲಮಟ್ಟಕ್ಕಿಂತ ತುಂಬ ಕೆಳಗಿದ್ದು ಅದರ ಅನೇಕ ಭಾಗಗಳು ನೀರಿನಲ್ಲಿ ಕೆಲವು ಕಾಲ ಮುಳುಗಿರುತ್ತದೆ. ಹದಿನಾಲ್ಕನೇ ಶತಮಾನದ ಶೈಲಿಯಲ್ಲಿರುವ ಈ ದೇವಾಲಯವನ್ನು ವಿವಿಧ ಹಂತಗಳಲ್ಲಿ ನಿರ್ಮಿಸಲಾಗಿದೆ. ಮುಖ್ಯ ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ. ಗರ್ಭಗೃಹ ಮತ್ತು ಅಂತರಾಳದ ಸುತ್ತಲೂ ಪ್ರದಕ್ಷಿಣಾ ಪಥವಿದ್ದು ಸಭಾಮಂಟಪ ಅಥವಾ ರಂಗಮಂಟಪ, ಮಹಾಮಂಟಪ ಮತ್ತು ಕಂಬಳಗುಳ್ಳ ಕಂಬಳಗಳುಳ್ಳ ಮಂಟಪ ಇವೆ. ಇದರ ದಕ್ಷಿಣದಲ್ಲಿರುವ ಗರ್ಭಗೃಹವು ಸಭಾಮಂಟಪಕ್ಕೆ ತೆರೆದುಕೊಂಡಿದೆ. ಉತ್ತರದಲ್ಲಿ ಸಭಾಮಂಟಪದಿಂದ ಬೇರ್ಪಟ್ಟ ಇನ್ನೊಂದು ಗರ್ಭಗೃಹವಿದೆ. ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಮುಖಮಂಟಪಕ್ಕೆ ಕಂಬಗಳು ಕಂಬಗಳುಳ್ಳ ಹೆಚ್ಚಿನ ವಿಸ್ತರಣೆಗಳಿವೆ. ವಾಯುವ್ಯ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ಉಪದೇಗುಲಗಳಿದ್ದು ನೈಋತ್ಯದಲ್ಲಿರುವ ಉಪದೇಗುಲಗಳ ಇಟ್ಟಿಗೆಯ ಮೇಲ್ಕಟ್ಟಡವಿದೆ. ಇವೆಲ್ಲವೂ ಕಂಬಗಳುಳ್ಳ ಸಭಾಂಗಣಕ್ಕೆ ಅನುಗುಣವಾಗಿ ಪ್ರಕಾರದಿಂದ ಸುತ್ತುವರಿಯಲ್ಪಟ್ಟಿವೆ. ಈ ಪ್ರಕಾರಕ್ಕೆ ಪೂರ್ವ ದಿಕ್ಕಿನಿಂದ ಪ್ರವೇಶ ದ್ವಾರವಿದೆ. ಪ್ರಕಾರದ ಹೊರಗೆ ನೈಋತ್ಯ ದಿಕ್ಕಿನಲ್ಲಿ ವಿಜಯನಗರ ಶೈಲಿಯಲ್ಲಿರುವ ಅಲಂಕೃತ ಮಂಟಪವಿದೆ. ಇದರಲ್ಲಿರುವ ಕ್ರಿಸ್ತಶಕ ಹದಿನೈದುನೂರ ಹದಿಮೂರರ ಶಿಲಾಶಾಸನವು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಪ್ರಸನ್ನ ವಿರೂಪಾಕ್ಷ ದೇವರ ಸೇವೆಗಾಗಿ ಕೆಲವು ಗ್ರಾಮಗಳನ್ನು ದತ್ತಿ ನೀಡಿದ್ದನ್ನು ದಾಖಲಿಸುತ್ತದೆ. ದೇವಾಲಯದ ಪೂರ್ವಕ್ಕೆ ಭವ್ಯ ಗೋಪುರವಿದೆ. ಈಗ ಗರ್ಭಗೃಹದ ಹಾಗೂ ಗೋಪುರದ ಮೇಲ್ಕಟ್ಟಡಗಳು ಉಳಿದಿಲ್ಲ. ಅಂದರೆ ಕೊನೆಯದಾಗಿ ಹೇಳೋದಂದರೆ ಅಷ್ಟೊಂದು ಉಳಿದಿಲ್ಲ, ಅದರಲ್ಲಿ ಲಿಟ್ಲ್ ಬಿಟ್ ಸ್ವಲ್ಪ ಸ್ವಲ್ಪ ನಾಶ ಆಗಿದೆ ಅಂತ. ಸೊ ಇತಿಹಾಸ ಇಲ್ಲಿರೋದನ್ನ ಓದ್ಬಿಟ್ಟು ಹೇಳಿದ್ದೀನಿ, because ನಾನು ಪ್ರೀ ಪ್ಲ್ಯಾನ್ ಮಾಡಿದ್ದಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕಾದರೆ ನೀವು ನೋಡ್ತಾ ಇರಿ Mister Allrounder seventeen YouTube channel.